ಈಗ ಜನರಲ್ ಆಗಿ ನೋಡ್ತಾ ಇದ್ದೀವಿ, ಶೀತ, ಕೆಮ್ಮು, ಶ್ವಾಸಕೋಶದ ತೊಂದರೆಗಳು ಅಂತ ಕೇಳ್ತಾ ಇದ್ದೀವಲ್ವ, ತುಂಬ ಕಡೆ ಕೇಳ್ತಾ ಇದ್ದೀವಲ್ವ, ಇನ್ಫೆಕ್ಷನ್ ಆಗೋದು ಇದು. ಇದಕ್ಕೆ ಮುಖ್ಯವಾಗಿ ಶ್ವಾಸಕೋಶಗಳ ಶುದ್ಧೀಕರಣ ಅಂತ ಹೇಳ್ತೀವಿ. ಅದನ್ನು ಹೇಗೆ ಮಾಡ್ಕೊಳ್ಳೋದು? ಫಾರ್ ಎಕ್ಸಾಂಪಲ್, ಕಫ ತುಂಬ ಇದೆ. ಆ ಕಫ ಇವಾಗ ನಾವು ಏನು ಮಾಡ್ತೀವಿ, ಕಫ ಶೀತ ಆಯಿತು ಅಂದಿದ್ದ ಕೂಡಲೇ ಆಂಟಿಬಯೋಟಿಕ್ ಹಾಕ್ಕೊಳ್ತೀವಿ. ಅವಾಗ ಏನಾಗುತ್ತೆ, ಸೋರುವ ಮೂಗು ಅಂತ ಹೇಳ್ತೀವಿ. ಶೀತ ಸೋರೋದು ಗಟ್ಟಿಯಾದಾಗ ಏನಾಗುತ್ತೆ, ಅದು ಕಫ ಗಟ್ಟಿಯಾಗಿ ಸೈನಸ್ ಆಗುವ ಸಾಧ್ಯತೆ ಇರುತ್ತೆ. ಇದರಿಂದ ಹೊರಗೆ ಹೆಂಗೆ ಬರೋದು? ಆಡು ಮುಟ್ಟದ ಬಳ್ಳಿ ಅಂತ ಒಂದು ಸೊಪ್ಪು ಸಿಗತ್ತೆ. ಆಡು ಮುಟ್ಟದ ಬಳ್ಳಿ, ಆ 3 ಎಲೆ ದಳ ತಗೊಂಡ್ಬಿಟ್ಟು ಅದಕ್ಕೆ 3 ಮೆಣಸಿನ ಕಾಳನ್ನ ತಗೊಂಡು, 3 ಎಸಳು ಬೆಳ್ಳುಳ್ಳಿಯನ್ನ ತಗೊಂಡು, ಮೂರನ್ನು ಒಂದೆರಡು ಚಮಚ ನೀರಿನ ಜೊತೆ ಚೆನ್ನಾಗಿ ಕುಟ್ಕೊಳ್ಳೋದು, ಕೈಯಲ್ಲೇ ಕುಟ್ಟೋದು. ಕುಟ್ಬಿಟ್ಟು ಅದರ ರಸವನ್ನ ಹಿಂಡ್ಕೊಂಡು ಆ ರಸವನ್ನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿದಾಗ, ಸೇವನೆ ಮಾಡಿದ ನಂತರ ಮಧುಮೇಹ ಕಾಯಿಲೆ ಇಲ್ಲದವರು ಜೇನುತುಪ್ಪವನ್ನು ತಿನ್ನುವಂಥದ್ದು, ಮಧುಮೇಹ ಕಾಯಿಲೆ ಇದ್ದವರು ಬಿಸಿ ನೀರನ್ನು ಕುಡಿಯುವಂಥದ್ದು. ಇದು ಮಾಡಿದಾಗ ಏನಾಗತ್ತೆ, ಒಳಗಡೆ ಎಷ್ಟೇ ಕಫ ಇರಲಿ, ಎಷ್ಟೇ ಶೀತ ಇರಲಿ, ಶೀತದಿಂದ ಬರ್ತಾ ಇರೋ ಜ್ವರ ಇರಲಿ, ಸಂಪೂರ್ಣ ಅರ್ಧ ಗಂಟೆಯಲ್ಲಿ ಗುಣ ಆಗತ್ತೆ. ಹೆಂಗೆ ಅಂದರೆ ಅದೆಲ್ಲವೂ ಕಫ ವಾಮಿಟಲ್ಲಿ ಹೊರಗೆ ಬರುತ್ತೆ. ಕಫ ಏನಾದರೂ ಗಟ್ಟಿಯಾಗಿದ್ದಲ್ಲಿ ಒಂದೇ ದಿನಕ್ಕೆ ಬರಲ್ಲ, 3 ಸರ್ತಿ ಈ ಪ್ರಯೋಗಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಬಹಳ ಸುಲಭವಾಗಿ ಮಾಡ್ಕೊಳ್ಳುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಈ ಬಳ್ಳಿ ನರ್ಸರಿಗಳಲ್ಲೂ ಸಿಗ್ತಾ ಇದೆ. ಹಾಗಾಗಿ ಆಡು ಮುಟ್ಟದ ಬಳ್ಳಿ ಅಂತ ಹೇಳಿ ತಗೊಳ್ಬಹುದು. ಇದು ಒಂದು. ಎರಡನೇದು, ಯಾವುದೇ ಕಾರಣಕ್ಕೂ ಗೂಗಲ್ ಸರ್ಚ್ ಮಾಡಿ ಎಲೆಯ ಚಿತ್ರವನ್ನ ನೋಡಿ ಖಂಡಿತ ಪ್ರಯೋಗ ಮಾಡ್ಕೊಳ್ಬೇಡಿ. ಯಾಕೆಂದ್ರೆ ಯಾವುದೇ ಮೂಲಿಕೆಗಳು ಎರಡು ಥರ ಇರುತ್ತೆ. ಒಂದು ಔಷಧನೀಯ ಮೂಲಿಕೆ, ಇನ್ನೊಂದು ವಿಷಯುಕ್ತ ಮೂಲಿಕೆ. ನೋಡಕ್ಕೆ ಒಂದೇ ಥರ ಇರುತ್ತೆ. ಹಾಗಾಗಿ ಸ್ಥೂಲ ಪರಿಚಯ ಮಾಡಿಕೊಂಡು ಇದನ್ನ ಸೇವನೆ ಮಾಡುವಂಥದ್ದು. ಇದರಿಂದ ಏನಾಗುತ್ತೆ, ಯಾವುದೇ ರೀತಿಯಾದಂತಹ ಕಫದ ತೊಂದರೆ ಒಂದು 1 or 2 ಡೇಸಲ್ಲಿ ಕ್ಲಿಯರ್ ಆಗಿ ಹೋಗುತ್ತೆ. ಇದು ಒಂದು ವಿಚಾರ. ಇನ್ನು ಇದು ಕೆಲವರಿಗೆ ಗೊತ್ತಿಲ್ಲ ಅನ್ಕೊಳ್ಳೋಣ, ಆಗೋದಿಲ್ಲ ಅನ್ಕೊಳ್ಳೋಣ. ಆವಾಗ ನಾವು ಮನೆಯಲ್ಲಿ ಯಾವ ರೀತಿ ಕಷಾಯ ಮಾಡ್ಕೊಳ್ಬಹುದು? ಈಗ ಎಸ್ಪೆಷಲಿ ನಮಗೆ ಕೆಮ್ಮು, ಶ್ವಾಸಕೋಶದ ತೊಂದರೆಗಳು ಇದ್ದಾಗ ಅಂತ ಅಂದ್ರೆ ನೇರಳೆಯ ಗಿಡದ ಚಕ್ಕೆ ತಗೊಳ್ಳೋದು. ನೇರಳೆ ಗಿಡದ ಚಕ್ಕೆ ಜೊತೆ ಸೀಬೆ ಹಣ್ಣಿನ ಗಿಡದ ಚಕ್ಕೆಯನ್ನು ತಗೊಳ್ಳೋದು. ಇದು ಗ್ರಂಥಿಕೆ ಅಂಗಡಿಯಲ್ಲೂ ಸಿಗತ್ತೆ. ಮನೆ ಹತ್ರ ಗಿಡ ಇದ್ರೆ ನೀವು ಅದರಿಂದ ಚಕ್ಕೆಯನ್ನು, ತೊಗಟೆ ಅಂತೀವಿ, ಇದನ್ನ ತಕ್ಕೊಳ್ಳೋದು. ಇದ್ರ ಜೊತೆಗೆ ಈರುಳ್ಳಿ, ಹಸಿ ಶುಂಠಿ, ಬೆಳ್ಳುಳ್ಳಿ, ಮೆಣಸು, ಇದಿಷ್ಟನ್ನು ಹಾಕ್ಬಿಟ್ಟು ಜಜ್ಜಿ ಹಾಕೋದು. ಸಣ್ಣ ಪ್ರಮಾಣದಲ್ಲಿ ಹಾಕಬೇಕು, ಒಂದೇ ದಿನಕ್ಕೆ ಗುಣ ಆಗಲಿ ಅಂತ ಯಾವುದೇ ಪ್ರಮಾಣಗಳನ್ನ ಅಂದ್ರೆ ಅಳತೆಯನ್ನ ಜಾಸ್ತಿ ಮಾಡಬೇಡಿ. ಒಂದು ಲೋಟ ಕಷಾಯ ಮಾಡ್ತೀವಿ ಅಂದ್ರೆ 4ರಿಂದ 5 ಮೆಣಸಿನ ಕಾಳನ್ನ ಹಾಕುವಂಥದ್ದು, 1 ಅಥವಾ 2 ಬೆಳ್ಳುಳ್ಳಿ ಎಸಳನ್ನ ಹಾಕುವಂಥದ್ದು, ಒಂದು ಚಿಕ್ಕ ತುಂಡು ಶುಂಠಿ ಅಂದ್ರೆ ತುಂಬಾ ಸಣ್ಣ ಸ್ಲೈಸನ್ನ ಮಾಡಿಕೊಂಡು ಒಂದು ಸಣ್ಣ ಸ್ಲೈಸಿನ ಶುಂಠಿಯನ್ನ ಕುಟ್ಟಿ ಹಾಕೊಳ್ಳುವಂಥದ್ದು, ಮತ್ತೆ ಈ ನೇರಳೆ ಚಕ್ಕೆ ಮತ್ತು ಸೀಬೆ ಹಣ್ಣಿನ ಮರದ ಚಕ್ಕೆ ಅಂತ ಹೇಳಿದ್ನಲ್ಲ, ಅದು ಕೂಡ ಸಣ್ಣ ತುಂಡು. ಅವೆರಡು ಸಿಕ್ಕಿಲ್ಲ ಅಂದರೆ ಚಕ್ಕೆ ದಾಲ್ಚಿನ್ನಿ ಸಣ್ಣ ತುಂಡು, ಬಹಳ ಚಿಕ್ಕ ಪ್ರಮಾಣ. ಯಾಕೆಂದ್ರೆ ಇದೆಲ್ಲವೂ ಕೂಡ ಉಷ್ಣವನ್ನ ಹೆಚ್ಚು ಮಾಡಿಸತ್ತೆ ಶರೀರದಲ್ಲಿ. ಹಾಗಾಗಿ ತುಂಬಾ ಚಿಕ್ಕ ಚಿಕ್ಕ ಪ್ರಮಾಣದಲ್ಲಿ ಹದವಾಗಿ ಕಷಾಯವನ್ನು ಮಾಡಿ ಕುಡಿಯುವಂಥದ್ದು. ಅವಾಗೇನಾಗತ್ತೆ, ಯಾವುದೇ ರೀತಿಯಾದಂತಹ ಶ್ವಾಸಕೋಶದ ತೊಂದರೆಗಳನ್ನ ತಡೆ ಹಿಡಿಬಹುದು. ಕ್ಷಾರ ಬೀಳಬೇಕು, ಇವೆಲ್ಲದರಲ್ಲೂ ಕ್ಷಾರ ಅನ್ನೋದು ಇರತ್ತೆ. ಹಾಗಾಗಿ ಇದನ್ನ ಈಸಿಯಾಗಿ ಮನೇಲಿ ಮಾಡ್ಕೊಳ್ಬೋದಲ್ವಾ, ಇದರ ಪ್ರಯೋಗವನ್ನ ಮಾಡ್ಕೊಳ್ಳಿ. ಇವಾಗ ನಾವು ಕಫದ ಬಗ್ಗೆ ತಿಳ್ಕೊಂಡ್ವಿ, ಕಷಾಯ ಮಾಡೋದು ತಿಳ್ಕೊಂಡ್ವಿ, ಇನ್ನೊಂದು ಆಡು ಮುಟ್ಟದ ಬಳ್ಳಿಯ ಬಗ್ಗೆ ತಿಳ್ಕೊಂಡ್ವಿ ಅಲ್ವಾ. ಈಗ ಇನ್ನೊಂದು ವಿಚಾರ, ಈಗ ಜನರಲ್ ಆಗಿ ಮಕ್ಕಳುಗಳು ಸಿಹಿ ತಿನ್ನುವಂಥದ್ದು, ರಾತ್ರಿ ಬ್ರಷ್ ಮಾಡ್ದಲೆ ಮಲಗುವಂಥದ್ದು ಅಂದಾಗ ಕ್ಯಾವಿಟೀಸ್, ಹಲ್ಲಿ ಹುಳುಕು ಹಲ್ಲು ಅನ್ನೋ ಸಮಸ್ಯೆ ಬರುತ್ತೆ ಅಲ್ವಾ. ಈ ಹುಳುಕು ಹಲ್ಲಿನ ಸಮಸ್ಯೆಯನ್ನ ಹೇಗ್ ಬಗೆಹರಿಸ್ಕೊಳ್ಬೋದು? ಎರಡು ರೀತಿಯಲ್ಲಿ ಬಗೆಹರಿಸ್ಕೊಳ್ಬೋದು. ಮೊದಲಿಗೆ ಯಾವುದೇ ನೀವು ಮೆಡಿಸನ್ ಮಾಡಿದ್ರು ಕೂಡ ಇಲ್ಲಿ ವಿಚಿತ್ರ ಅಂದ್ರೆ ಯಾವುದೇ ರೀತಿಯಾದಂತಹ ಬೇರೆ ವೈದ್ಯಕೀಯ ಪದ್ಧತಿಯಲ್ಲಿ ಹಲ್ಲಿನ ಹುಳವನ್ನ ತೋರಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಈ ಆಯುರ್ವೇದ ಪದ್ಧತಿಯಲ್ಲಿ, ಎಸ್ಪೆಷಲಿ Mane Vaidya ಪದ್ಧತಿಯಲ್ಲಿ ನೀವು ಹುಳ ಕೂಡ ನೋಡಬಹುದು. ಹೇಗೆ ಅಂದ್ರೆ, ಒಂದು ಎಲ್ಲಾ ಕಡೆ ಇದು ಪುರ್ಚಲು ಗಿಡ ಅಂತ ತಗೊಳ್ತೀವಿ, ನೆಲಗುಳ್ಳ, ರಾಮಗುಳ್ಳ ಅಂತ ಹೇಳ್ತಾರೆ. ಬದನೆಕಾಯಿ ತರ ಸಣ್ಣ ಸಣ್ಣದು ಒಂದು ಗಿಡ ಇರುತ್ತೆ. ಎಲ್ಲಾ ಕಡೆ ನಾವು ಪುರ್ಚಲು ಗಿಡ ಅಂದ್ರೆ ಬೇಲಿಗಳಲ್ಲೆಲ್ಲ ಹಳ್ಳಿ ಕಡೆ ಇದು ಜಾಸ್ತಿ ಇರುತ್ತೆ. ಅರಿಶಿನ ಕಲರ್ದು ಸಣ್ಣ ಸಣ್ಣ ಗುಂಚು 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 ಬದನೆಕಾಯಿಗಳ ತರ ಬಿಡುತ್ತೆ. ಬದನೆಕಾಯಿ ಎಲ್ಲಿ ಗಿಡದ ತರಾನೇ ಇರುತ್ತೆ. ಅದನ್ನ ಒಣಗಿದ ಬೀಜಗಳನ್ನ ತಂದು, ಆ ಕಾಯಿಗಳನ್ನ ತಂದು ಚೆನ್ನಾಗಿ ಪೌಡ್ರ್ ಮಾಡೋದು, ಅಥವಾ ಸುಮ್ಮನೆ ಹೀಗೆ ಕೈಯಲ್ಲೇ ಕೂಡ ಅದನ್ನ ಪುಡಿ ಮಾಡುವಂಥದ್ದು. ಪುಡಿ ಮಾಡಿ ಕೆಂಡದ ಮೇಲೆ ತುಪ್ಪದ ಜೊತೆ ಕಲಸ್ಬಿಟ್ಟು ಆ ಬೀಜಗಳನ್ನ ಹಾಕಿ ಅದರ ಹೊಗೆಯನ್ನ ಬಾಯಿಗೆ ಕೊಡುವಂಥದ್ದು, ನುಂಗುವಂಥದ್ದಲ್ಲ, ಬಾಯಲ್ಲಿ ಕೊಡುವಂಥದ್ದು. ಸ್ವಲ್ಪ ಹೊತ್ತು ಬಾಯಲ್ಲಿ ಹೊಗೆ ಕೊಟ್ಟು ಅದನ್ನ ಮುಕ್ಕಳಿಸಿದಾಗ ಬಾಯಲ್ಲಿ ಜೊಲ್ಲು ರಸ ಬರುತ್ತೆ. ಜೊತೆಗೆ ಸ್ವಲ್ಪ ಹೊಗೆಯನ್ನ ಕಿವಿ ಒಳಗಡೆ ಬಿಡೋದು. ಅವಾಗ ಏನಾಗತ್ತೆ, ಆ ಹಲ್ಲಿನ ಹುಳ ಅದು ಜೊಲ್ಲಿನ ಜೊತೆ ನೀವು ಒಂದು ನೀರಿನ ಪಾತ್ರೆಯಲ್ಲಿ ಉಗ್ಗಿಳಿದಾಗ ಪುಟ್ಟ ಪುಟ್ಟ ಗೋಧಿಯಲ್ಲಿ ಬರುವಂತಹ ಚಿಕ್ಕ ಅತಿ ಸೂಕ್ಷ್ಮವಾದ ಹುಳುಗಳನ್ನ ನೀವು ಕಾಣಬಹುದು. ಇದನ್ನ ಮಾಡ್ಕೊಳ್ಳುವಂಥದ್ದು ಇದು ಬಹಳ ಈಸಿಯಾಗಿ ಮಾಡುವಂಥದ್ದು. ಇದರಿಂದ ಯಾವುದು ಸೈಡ್ ಎಫೆಕ್ಟ್ ಇರೋದಿಲ್ಲ. ಇದು ಫಸ್ಟ್ ಈ ಕ್ರಿಯೆ ಮಾಡಿಕೊಂಡ ನಂತರ ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ.